ಪ್ರೇಕ್ಷಕ ಮಹಾಪ್ರಭುಗಳಿಗೆ ಕಾಕಾನ ನಮಸ್ಕಾರಗಳು. ರಿಯಲ್ ಮರ್ಕೆರ ಸಹಯೋಗದೊಂದಿಗೆ FMCಯ ಕಾಕಾ ಜೊತೆ ಈ ವಾರದ cinema FMC presents movie preview with Kaka in association with Real ಮರ್ಕೆರ ಕಾರ್ಯಕ್ರಮಕ್ಕೆ ನಿಮ್ಗೆಲ್ರಿಗೂ ಸ್ವಾಗತ. ಈ ವಾರ ಅಂದರೆ ಜೂನ್ 27ಕ್ಕೆ ತೆರೆ ಕಾಣುವ ಸಿನಿಮಾಗಳು ಯಾವ್ಯಾವುದು, ಜೊತೆಗೆ ಕಳೆದ ವಾರ ಒಂದು ಪ್ರಶ್ನೆಯನ್ನು ಕೂಡ ಕೇಳಿದ್ವಿ, ಅದಕ್ಕೆ ಉತ್ತರವನ್ನು ಕೂಡ ನೋಡೋಣ ಬನ್ನಿ. ಒಂದೊಂದಾಗಿ ಯಾವ್ಯಾವ ಸಿನಿಮಾಗಳು ಅಂತ ನೋಡೋದಾದ್ರೆ, ಕನ್ನಡದಲ್ಲಿ ಒಟ್ಟು 8, ಅಂದರೆ 7+1. ಯಾಕೆ ಆ ಥರ ಅದನ್ನು ಮತ್ತೆ ಹೇಳ್ತೀನಿ ನಿಮಗೆ. ನಂತರ ಹಿಂದಿನಲ್ಲಿ 4, Telugu ಇನಲ್ಲಿ 1, Tamil ಲ್ಲಿ 5, Malayalam ಲ್ಲಿ 2, ಇಂಗ್ಲೀಷಲ್ಲಿ 2. ಒಟ್ಟು ಈ ವಾರ ಅಂದರೆ ಜೂನ್ 27ಕ್ಕೆ 22 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಒಂದೊಂದಾಗಿ ನೋಡೋದಾದ್ರೆ ಕನ್ನಡದಲ್ಲಿಯ ಸಿನಿಮಾಗಳು X and Y ಅನ್ನುವಂಥ ಒಂದು ಸಿನಿಮಾ. ಇದು ಕಾಮಿಡಿ ಹಾಗೂ ಫ್ಯಾಂಟಸಿ ಇರುವಂತಹ ಒಂದು ಸಿನಿಮಾ. ಇದು ಜೂನ್ 26ಕ್ಕೆ ಅಂದರೆ ಒಂದು ದಿನ ಮುಂಚಿತವಾಗಿ ಗುರುವಾರ ತೆರೆ ಕಾಣ್ತಾ ಇದೆ. ಕತೆ ಹುಟ್ಟಬೇಕು ಅಂದರೆ ನಾವು ಹುಟ್ಟಬೇಕು ಅನ್ನೋದು ಟ್ರೈಲರ್ನ ಮೊದಲನೇ ಸಾಲು. ಇದೊಂದು fantasy humour cinema. X and Y ಅಂದಾಕ್ಷಣ ನಮಗೆ ನೆನಪಾಗೋದು ಕ್ರೋಮೋಸೋಮ್ಗಳು. ಲಘು ಹಾಸ್ಯದ ಜೊತೆಗೆ ಗಂಭೀರ ವಿಷಯದ ಬಗ್ಗೆ ಹೇಳುವ ಕಥೆ. ಮದುವೆ ಆದವ್ರಿಗೆ, ಆಗೋರ್ಗೆ, ಆಗಬೇಕು ಅನ್ನೋರಿಗೂ ಕೂಡ ಕನೆಕ್ಟ್ ಆಗುತ್ತೆ. ಜೀವನ ಅನ್ನೋದು ಸಂಬಂಧಗಳ ಸುತ್ತ ಸಾಗುವಂತಹದ್ದು. ತಂದೆ, ತಾಯಿ, ಮಕ್ಕಳು, ಸಮಾಜ ಎಲ್ಲ ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಅದು ಹೇಗಂತೀರಾ? ಸಿನಿಮಾ ನೋಡಿ. ಸತ್ಯ ಪಿಕ್ಚರ್ಸ್ ಲಾಂಛನದಡಿಯಲ್ಲಿ ನಿರ್ಮಾಣವಾದ ಈ ಸಿನಿಮಾವನ್ನ ರಾಮ ರಾಮಾರೇ ಒಂದಲ್ಲ ಎರಡಲ್ಲ ಸಿನಿಮಾಗಳ ಖ್ಯಾತಿಯ ಡಿ ಸತ್ಯಪ್ರಕಾಶ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಮುಖ್ಯ ಭೂಮಿಕೆಯಲ್ಲಿದ್ದಾರೆ ಮ್ಯಾನ್ ಆಫ್ the match ಸಿನಿಮಾದಲ್ಲಿ ನಟಿಸಿದ್ದ ಅಥರ್ವ ಪ್ರಕಾಶ್, ದೂರದರ್ಶನ ಸಿನಿಮಾ ನಾಯಕಿ ಅಯನ ಹಾಗೂ ಬೃಂದ ಆಚಾರ್ಯ ಅವರು ಕೂಡ ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಕಲಾ ನಿರ್ದೇಶನವನ್ನ ವರದರಾಜ್ ಕಾಮತ್, ಛಾಯಾಗ್ರಹಣವನ್ನ ಲವಿತ್, ಸಂಕಲನವನ್ನ BS Kemparaju, ಸಂಗೀತ ಕೌಶಿಕ್ ಹರ್ಷ, ತಾರಾಗಣದಲ್ಲಿ ಅಥರ್ವ ಪ್ರಕಾಶ್, ಡಿ ಸತ್ಯಪ್ರಕಾಶ್, ಬೃಂದಾ ಆಚಾರ್ಯ, ಅಯನ, ಹರಿಣಿ ಶ್ರೀಕಾಂತ್, ದೊಡ್ಡಣ್ಣ, ವೀಣಾ ಸುಂದರ್, PL Tenappanna ಹಾಗೂ ಧರ್ಮಣ್ಣ ಕಡೂರವರು ಈ ಸಿನಿಮಾದಲ್ಲಿ ಅಭಿನಯಿಸಿದ್ದಾರೆ. ಈ ಸಿನಿಮಾಗೆ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇದು ಜೂನ್ 26ಕ್ಕೆ. ಇನ್ನು ಮುಂದಿನ ಸಿನಿಮಾ ನೋಡೋದಾದ್ರೆ ತಿಮ್ಮನ ಮೊಟ್ಟೆಗಳು ಅನ್ನುವಂಥ ಒಂದು ಸಿನಿಮಾ. ತಿಮ್ಮನ ಮೊಟ್ಟೆಗಳು ಅನ್ನುವಂಥದ್ದು ಏನಪ್ಪ ಇದು? ಮೊಟ್ಟೆಗಳನ್ನ ತಿಮ್ಮ ಇಡ್ತಾನ? <laughs> ನೋಡೋಣ ಏನಿದೆ ಸಿನಿಮಾ ಅಂತ. ಇದೊಂದು ಅಡ್ವೆಂಚರಸ್ ಫ್ಯಾಮಿಲಿ ಡ್ರಾಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ತಮ್ಮ ಮಕ್ಕಳ ಶಿಕ್ಷಣ ಹಾಗೂ ಮುರಿದು ಬಿದ್ದ ಗುಡಿಸಲನ್ನ ಸರಿಪಡಿಸೋದು ಬಡ ತಂದೆಯ ಆಶಯ. ಅಲ್ಲಿ ಅವರಿಗೆ ಎದುರಾಗುವ ಕಾಳಿಂಗ ಸರ್ಪ ಹಾಗೂ ಅದರ ಮೊಟ್ಟೆಗಳು, ಅದನ್ನ ನಿವಾರಿಸಲು ಉರಗ ತಜ್ಞರ ಸಹಾಯದಿಂದ ಅಪಾಯಕಾರಿ ಕೆಲಸಕ್ಕೆ ಅವರು ಕೈ ಹಾಕ್ತಾರೆ. ಗೊಂದಲ, ಆಂತರಿಕ ಸಂಘರ್ಷ, ಅನಿರೀಕ್ಷಿತ ಧೈರ್ಯ ಹಾಗೂ ಬದುಕುಳಿಯುವ ಅವಶ್ಯಕತೆಯ ಸುತ್ತ ನಡುವೆ ಕಥಾಹಂದಿರವನ್ನ ಹೆಂದಿರೋದು ಈ ಒಂದು ತಿಮ್ಮನ ಮೊಟ್ಟೆಗಳು. ಪಶ್ಚಿಮ ಘಟ್ಟಗಳ ದಟ್ಟವಾದ ಕಾಡುಗಳಲ್ಲಿ ಈ ಸಿನಿಮಾ ಪ್ರಕೃತಿ ಹಾಗೂ ಮನುಷ್ಯನ ನಡುವಿನ ಸೂಕ್ಷ್ಮ ಸಂವೇದನೆಗಳನ್ನು ಒಳಗೊಂಡು ಚಿತ್ರೀಕರಣ ಮಾಡಲಾಗಿದೆ. ಶ್ರೀಕೃಷ್ಣ ಪ್ರೊಡಕ್ಷನ್ ಅಡಿಯಲ್ಲಿ ನಿರ್ಮಾಣವಾದ ಮೊದಲ ಸಿನಿಮಾಗೆ ಆದರ್ಶ ಅಯ್ಯಂಗಾರ್ ಬಂಡವಾಳ ಹೂಡಿದ್ದಾರೆ. ತೀರ್ಥಹಳ್ಳಿಯ ರಕ್ಷಿತ್ ತೀರ್ಥಹಳ್ಳಿಯವರು ಕಾಡಿನ ನೆಂಟರು ಕಥಾ ಸಂಕಲನದಿಂದ ಕಥೆಯನ್ನು ಆಯ್ದುಕೊಂಡು ನಿರ್ದೇಶನ ಮಾಡಿದ್ದಾರೆ. ವಾಸುಕಿ ವೈಭವ್ ಹಾಡಿರುವ ಕಾಡುದಾರಿ ಹಾಡು SOCIAL MEDIAದಲ್ಲಿ ಈಗಾಗಲೇ ಸದ್ದು ಮಾಡ್ತಾ ಇದೆ. ಅಮೆರಿಕಾದ ಡಲ್ಲಾಸ್ನಲ್ಲಿ ಪ್ರೀಮಿಯರ್ ಶೋ, ಕೋಲ್ಕತ್ತಾ ಚಲನಚಿತ್ರೋತ್ಸವದಲ್ಲಿ ಪ್ರದರ್ಶನ ಹಾಗೂ ದಾದಾ ಸಾಹೇಬ್ ಫಾಲ್ಕೆ ಚಲನಚಿತ್ರೋತ್ಸವದಲ್ಲಿ ಸ್ಪೆಷಲ್ ಜೂರಿ ಮೆನ್ಷನ್ ಅವಾರ್ಡ್ ಪಡೆದುಕೊಂಡಿದೆ ಈ ಸಿನಿಮಾ. ಛಾಯಾಗ್ರಹಣವನ್ನ ಪ್ರವೀಣ್ ಎಸ್, ಸಂಕಲನವನ್ನ ಕೆಂಪರಾಜು BS, ಸಂಗೀತವನ್ನ ಹೇಮಂತ್ ಜೋಯಿಶ್, ತಾರಾಗಣದಲ್ಲಿ ಸುಚೇಂದ್ರ ಪ್ರಸಾದ್, ಶೃಂಗೇರಿ ರಾಮಣ್ಣ, ಕೇಶವ್ ಗುತ್ತಳಿಕೆ, ಪ್ರಗತಿ ಪ್ರಭು, ಆಶಿಕಾ ಸೋಮಶೇಖರ್, ರಘು ರಾಮನಕೊಪ್ಪ, ಮಾಸ್ಟರ್ ಹರ್ಷ, ವಿನಯ್ ಕಣಿವೆ, ಪೃಥ್ವಿರಾಜ್ ಕೊಪ್ಪ ಹಾಗೂ ಪ್ರಾಣೇಶ್ ಕೊಳಗದ್ದೆಯವರಿದ್ದಾರೆ. ಈ ಸಿನಿಮಾಕ್ಕೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ಈ ಸಿನಿಮಾವನ್ನು ಕೂಡ ನೀವು ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಹರಸಿ ಅಂತ ಕೇಳ್ಕೊಳ್ತೇನೆ. ಇನ್ನು ಮುಂದಿನ ಸಿನಿಮಾವನ್ನು ನೋಡೋದಾದ್ರೆ ಬ್ಲಡಿ ಬಾಬು ಅಂತ. ಹೆಂಗಿದೆ ಅಲ್ವಾ ಹೆಸರು, ಬ್ಲಡಿ ಬಾಬು ಅಂತ. ನೋಡಿ, ಇದೊಂದು ಸೈಕಾಲಜಿಕಲ್ ಥ್ರಿಲ್ಲರ್ ಸಿನಿಮಾ. ಅಗಾಧ ದುಷ್ಟಶಕ್ತಿಯನ್ನು ಹೊಂದಿದ್ದ ವಿಲನ್ ಎದುರಿದ್ದವರ ಮೈಂಡ್ ಕಂಟ್ರೋಲ್ ಮಾಡಿದ್ರೆ ಏನಾಗ್ಬೋದು, ಅದು ಸಾಮಾನ್ಯ ಜನರ ಮೇಲೆ ಏನೆಲ್ಲ ಪರಿಣಾಮವನ್ನು ಬೀರಬಹುದು. ಹಿಪ್ನೋಟೈಸ್ ಮಾಡಿ ನಾಯಕಿಯನ್ನು ಸಹ ವಿಲನ್ ತನ್ನ ವಶಕ್ಕೆ ಪಡೆದುಕೊಂಡಿರ್ತಾನೆ. ಅಂಥ ಅಗಾಧ ಪವರ್ ಇರೋ ಖಳನಾಯಕನನ್ನ ನಾಯಕ ಹೇಗೆ ಎದುರಿಸ್ತಾನೆ? ಆತನ ವಶದಲ್ಲಿದ್ದಂತಹ ತನ್ನ ಪ್ರೇಮಿಯನ್ನ ಬಿಡಿಸ್ಕೊಂಡು ಬರ್ತಾನ?
ಪ್ರೀತಿಯ ಶಕ್ತಿ, ದುಷ್ಟಶಕ್ತಿ, ಈ ಎರಡರಲ್ಲಿ ಯಾವುದಕ್ಕೆ ಜಯ? ಉತ್ತರಕ್ಕಾಗಿ ನೀವು ಬ್ಲಡಿ ಬಾಬು ಸಿನಿಮಾವನ್ನ ಚಿತ್ರಮಂದಿರದಲ್ಲಿ ನೋಡಬೇಕು. ಏಂಜಲ್ ಡ್ರೀಮ್ಸ್ ಎಂಟರ್ಟೈನರ್ ಬ್ಯಾನರ್ ನಡಿಯಲ್ಲಿ ಅದಿತಿ ಡೊಮಿನಿಕ್ ಬಂಡವಾಳ ಹೂಡಿದ್ದಾರೆ. Lipstick murder, Joker Joker, Psychomax ಅನ್ನಂತಹ ಕ್ರೈಮ್ ಥ್ರಿಲ್ಲರ್ ಸಿನಿಮಾ ಮಾಡಿದ್ದ ಹಿರಿಯ ನಿರ್ದೇಶಕ ರಾಜೇಶ್ ಮೂರ್ತಿ ಅವರು ಕಥೆ, ಚಿತ್ರಕಥೆ ಬರೆದು ಸಂಕಲನ ಮಾಡಿ ತಮ್ಮ ಮಗನಿಗಾಗಿ ಈ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದಾರೆ. ಯಶಸ್ವ ಮೂರ್ತಿ ಎರಡನೇ ಬಾರಿ ನಾಯಕನಾಗಿ ಅಭಿನಯಿಸಿದ್ದಾರೆ. ನವನಟಿ ಸ್ಮಿತಾ ನಾಯಕಿಯಾಗಿದ್ದು, bollywood ಖಳನಟ ದಿಲೀಪ್ ಕುಮಾರ್ ವಿಲನ್ ಪಾತ್ರದಲ್ಲಿ ಮಿಂಚಿದ್ದಾರೆ. ರಾಜಕಾರಣಿ ನೆಲ ನರೇಂದ್ರ ಬಾಬು ನಾಯಕಿಯ ತಂದೆಯ ಪಾತ್ರ ವಹಿಸಿದ್ದಾರೆ. ಬೆಂಗಳೂರು, ನಂದಿ ಹಿಲ್ಸ್ ಹಾಗೂ ಚಿಕ್ಕಮಗಳೂರಿನಲ್ಲಿ 25ಕ್ಕೂ ಹೆಚ್ಚು ದಿನಗಳ ಕಾಲ ಈ ಸಿನಿಮಾವನ್ನ ಚಿತ್ರೀಕರಣ ಮಾಡಲಾಗಿದೆ. ಛಾಯಾಗ್ರಹಣವನ್ನ ವಿನೋದ್ ರಾಮು, ಸಂಗೀತವನ್ನ ನಿತೀಶ್ ಕುಮಾರ್, ತಾರಾಗಣದಲ್ಲಿ ಯಶಸ್ವ ಮೂರ್ತಿ, MK Dilip Kumar, Smita Gaur, ನೆಲ ನರೇಂದ್ರ ಬಾಬು ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾ ಕೂಡ ಯಶಸ್ವಿಯಾಗಲಿ ಅಂತ ಹಾರೈಸೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ನಮ್ಮ ಮುಂದಿನ ಸಿನಿಮಾ ನೋಡೋದಾದ್ರೆ ರಾಜರತ್ನಾಕರ ಅಂತ ಅಲ್ವಾ? ಎಂಥ ಒಂದು ಸಿನಿಮಾ ಇದು! ಇದು ರೊಮ್ಯಾಂಟಿಕ್ ಡ್ರಾಮಾ ಇರುವಂಥ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಬೆಂಗಳೂರಿನ ಮಾಧ್ಯಮ ವರ್ಗದ ದುರಹಂಕಾರಿಯೊಬ್ಬನ ಕಥೆ ಇದು. ಸೋಮಾರಿತನದಿಂದ ಬಂದಂತಹ ದುರಂಕಾರದ ಪರಮಾವಧಿ. ಮುಂದೆ ಆತ ಜೀವನ ಕಟ್ಕೊಳ್ಳೋದು ಹೆಂಗೆ? ಸಿನಿಮಾ ನೋಡಿ. ಈ ರೀತಿಯ ಕ್ಯಾರೆಕ್ಟರ್ ಹಲವಾರು ಮನೆಗಳಲ್ಲೂ ಇರಬಹುದು. ಅವರೆಲ್ಲರಿಗೂ ಕೂಡ ಈ ಸಿನಿಮಾ ಕನೆಕ್ಟ್ ಆಗುತ್ತೆ. ಇದೊಂದು ಪಕ್ಕಾ ಕಮರ್ಷಿಯಲ್ ಸಿನಿಮಾ ಅಂತ ಚಿತ್ರತಂಡ ಹೇಳ್ಕೊಳ್ತಾ ಇದೆ. ಚೌಮುದ ಬ್ಯಾನರ್ನಲ್ಲಿ ನಿರ್ಮಾಣವಾದ ಚೊಚ್ಚಲ ಸಿನಿಮಾಗೆ ಜೈರಾಮ್ ಸಿ ಮಾಲೂರ್ ಬಂಡವಾಳ ಹೂಡಿದ್ದಾರೆ. ಮೂಲತಃ ಬಾದಾಮಿಯವರಾದ ವೀರೇಶ್ ಬೊಮ್ಮಸಾಗರ್ ಕಳೆದ 12 ವರ್ಷದಿಂದ ಸಿನಿಮಾ ಹಾಗೂ ಸೀರಿಯಲ್ಗಳಲ್ಲಿ ಕೆಲಸ ಮಾಡಿ ಈಗ ಮೊದಲನೇ ಬಾರಿ ಸಿನಿಮಾ ನಿರ್ದೇಶನ ಮಾಡಿದ್ದಾರೆ. ಚಾರ್ಮಿನಾರ್, ಸಿದ್ಲಿಂಗು ಸಿನಿಮಾದಲ್ಲಿ ಬಾಲನಟನಾಗಿ ಅಭಿನಯಿಸಿದ್ದ ಚಂದನ್ ರಾಜ್ ನಾಯಕನಾಗಿ, ಅಪ್ಸರಾ ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಛಾಯಾಗ್ರಹಣವನ್ನ ಸಿದ್ದು ಕೆಂಚನಹಳ್ಳಿ, ಸಂಕಲನವನ್ನ ಶಾಂತಕುಮಾರ್, ಸಂಗೀತ ಹರ್ಷವರ್ಧನ್ ರಾಜ್, ಗೀತರಚನೆ ವಿ ನಾಗೇಂದ್ರ ಪ್ರಸಾದ್, ಮಂಜುನಾಥ್ ರಾವ್, ಹಾಡುಗಳನ್ನ ವಿಜಯ್ ಪ್ರಕಾಶ್, ಹರಿಚರಣ್, ಆಂಟೋನಿ ದಾಸನ್ ಇವರೆಲ್ಲರೂ ಕೂಡ ಹಾಡಿದ್ದಾರೆ. ತಾರಾಗಣದಲ್ಲಿ ಚಂದನ್ ರಾಜ್, ಅಪ್ಸರಾ, ವಿದ್ಯಾಶ್ರೀ ಆರ್, ನಾಗರಾಜ್ ರಾವ್, ಯಮುನಾ ಶ್ರೀನಿಧಿ, ಚೇತನ್ ದುರ್ಗಾ, ಸಿದ್ದು ಹಾಗೂ ಡಿಂಗ್ರಿ ನರೇಶ್ ಅವರು ಅಭಿನಯಿಸಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ದಯವಿಟ್ಟು ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೇನೆ. ಮುಂದಿನ ಸಿನಿಮಾ ಅಥಣಿ ಅಂತ.
ಏನಪ್ಪಾ ಇದೊಂದು ಊರಿದೆಯಲ್ಲ ಅಂತ. ಹೌದು, ಅಥಣಿ ಅನ್ನೋದು ಒಂದು ಊರು ಕೂಡ ಇದೆ. ಏನು ಈ ಸಿನಿಮಾ ಅಂದ್ರೆ, ಈ ಸಿನಿಮಾದ ಟ್ಯಾಗ್ಲೈನ್ ಇರೋದು ಧರಣಿ ಮಂಡಲ ಮಧ್ಯದೊಳಗೆ ಅಂತ. ಅಥಣಿ ಗ್ರಾಮದಲ್ಲಿ ನಿಗೂಢ ಕೊಲೆಗಳು ಜನರನ್ನ ನಡುಗಿಸ್ತವೆ. ಸತ್ಯ ಬಹಿರಂಗಪಡಿಸಲು ಧೈರ್ಯಶಾಲಿ ಯುವತಿ ಪತ್ರಿಕಾ ವರದಿಗಳಾಗಿ ಈ ಒಂದು ತನಿಖೆಯನ್ನ ಆರಂಭಿಸ್ತಾಳೆ. ಒಂದೇ ದಿನದಲ್ಲಿ ಅವಳು ಕೊಲೆ ಕೂಡ ಆಗ್ತಾಳೆ. ವರ್ಷಗಳ ನಂತರ ಅವಳು ಮರುಜನ್ಮ ಪಡೆದು ಅದೇ ಅಥಣಿಗೆ ಹಿಂತಿರುಗ್ತಾಳೆ. ಕೊಲೆಗಾರನನ್ನು ಹುಡುಕುವಲ್ಲಿ ಮತ್ತು ಅಥಣಿಯ ಜನರಿಗೆ ನ್ಯಾಯ ತಲುಪಿಸುವಲ್ಲಿ ಅವಳು ಯಶಸ್ವಿಯಾಗ್ತಾಳ. ನೀವು ಸಿನಿಮಾವನ್ನ ಚಿತ್ರಮಂದಿರದಲ್ಲೇ ನೋಡಿ ಉತ್ತರ ಕಂಡ್ಕೋಬಹುದು. ಅಭಯ್ ಖುಷಿ ಮೂವಿ ಅಡಿಯಲ್ಲಿ ವಾಸುದೇವ್ ಆರ್ ದೊಡ್ಡ ಹೆಜ್ಜಾಜಿ ಅನ್ನೋರು ನಿರ್ಮಾಣ ಮಾಡಿದ್ದಾರೆ. ಸಮರ್ಥ ಎಂ ನಿರ್ದೇಶನ ಮಾಡಿ ನಾಯಕನಾಗಿ ಅಭಿನಯಿಸಿದ್ದಾರೆ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಶ್ರೀ ರಜನಿ ಪರಿಸರ ಪ್ರೇಮಿ. ಸಂಗೀತ ಹರ್ಷ ಕಾಗೋಡು, ಛಾಯಾಗ್ರಹಣವನ್ನ ಸಂದೀಪ್ ಹೊನ್ನಾಳಿ, ಸಂಕಲನವನ್ನ ಸುನೈ ಎಸ್ ಜೈನ್. ತಾರಾಗಣದಲ್ಲಿ ಸಮರ್ಥ ಎಂ, ಮಧು ಬಿಸಿ, ಶೋಭರಾಜ್, ಭವ್ಯ, ಬಾಲ ರಾಜವಾಡಿ, ನಾಗೇಂದ್ರ ಅರಸ್, ರಾಕೇಶ್ ಪೂಜಾರಿ, ಯತಿರಾಜ್ ಕೆ ಹಾಗೂ ಶ್ರೀನಿಧಿ ಭಟ್ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನು ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಇನ್ನು ಮುಂದಿನ ಸಿನಿಮಾ ಟೈಮ್ ಪಾಸ್ ಅನ್ನುವಂಥದ್ದು. ಓ ಅನ್ಕೋಬೋದಲ್ವಾ, ನೀವೊಂದು ಪೋಸ್ಟರ್ನ ತೋರಿಸ್ತಾ ಇದ್ರು ಕಾಕ, ಯಾಕೆ ತೋರಿಸ್ಲಿಲ್ಲ ಅಂತ. ಯಾಕೆ ಅಂದ್ರೆ ಈ ಪೋಸ್ಟರ್ ನಮ್ಗೆ ಎಲ್ಲೂ ಸಿಕ್ಕೇ ಇಲ್ಲ, ನ್ಯೂಸ್ ಪೇಪರಲ್ಲೂ ಬಂದಿಲ್ಲ, ಆನ್ಲೈನಲ್ಲಿ ಹುಡುಕಿದ್ರೆ ಈ ಪೋಸ್ಟರ್ ರಿಲೀಸ್ ಆಗಿದೆ ಅಂತ ಇದೆ, ಬಟ್ ಪೋಸ್ಟರ್ ಎಲ್ಲಿದೆ ಅಂತ ನಮಗೆ ಸಿಕ್ಕಲಿಲ್ಲ. ಹೀಗಾಗಿ ಈ ಸಿನಿಮಾದ ಪೋಸ್ಟರ್ ಸಿಗದೇ ಇದ್ದಿದ್ದಕ್ಕಾಗಿ ಈ ಒಂದು ಟೈಮ್ ಪಾಸ್ ಸಿನಿಮಾದ ಬಗ್ಗೆ ನಾನು ವಿಷಯವನ್ನ ತಿಳಿಸ್ತಾ ಇದ್ದೀನಿ. ಯಾಕೆಂದ್ರೆ ಒಂದು ಸಿನಿಮಾ ರಿಲೀಸ್ ಆಗಬೇಕು ಅಂದ್ರೆ ಅದಕ್ಕೆ ಬಹಳ ಬಹಳ ಮುಖ್ಯ ಅಂದ್ರೆ ಪ್ರಚಾರ. ಆ ಪ್ರಚಾರದಲ್ಲಿ ಪೋಸ್ಟರೇ ಇಲ್ಲ ಅಂದ್ರೆ ಸ್ವಲ್ಪ ಕಷ್ಟ ಅನ್ಸುತ್ತೆ. ಈಗ ಈ ಸಿನಿಮಾದ ಬಗ್ಗೆ ಬರೋಣ. ಟೈಮ್ ಪಾಸ್ ಹೆಸರೇ ಹೇಳೋ ಹಾಗೆ ಟೈಮ್ ಪಾಸ್ ಅಂತ ಇದೆ. ಏನಪ್ಪಾ ಇದು ಅಂತ, ಇದೊಂದು ಕಾಮಿಡಿ ಸಿನಿಮಾ. ಚಿತ್ರರಂಗದ ಪ್ರಸ್ತುತ ಸ್ಥಿತಿಗತಿಗಳಿಗೆ ಕನ್ನಡಿಯನ್ನ ಹಿಡಿಯುವಂತಹ ಒಂದು ಸಿನಿಮಾ. ಸತ್ಯ ಘಟನೆಗಳ ಆಧಾರಿತ ಸಿನಿಮಾ. ಸಿನಿಮಾ ಇಷ್ಟಪಡುವ 7 ಪಾತ್ರಗಳು ಒಂದೆಡೆ ಸೇರಿ ಕೇವಲ ಒಂದೇ ದಿನದಲ್ಲಿ ಸಿನಿಮಾವನ್ನ ಪೂರ್ಣಗೊಳಿಸುವ ರೋಚಕ ಕಥೆಯನ್ನ ಹಾಸ್ಯದ ಧಾಟಿಯಲ್ಲಿ ನಿರೂಪಿಸಲಾಗಿದೆ. ಶ್ರೀ ಚೇತನ್ ಸರ್ವೀಸಸ್ ಬ್ಯಾನರ್ ನಡಿಯಲ್ಲಿ ಗುಂಡೂರು ಶೇಖರ್, ಕಿರಣ್ ಕುಮಾರ್ ಶೆಟ್ಟಿ, MH Krishnamurthy ನಿರ್ಮಾಣ ಮಾಡಿದ್ದಾರೆ. ಯಾವ ನಿರ್ದೇಶಕರ ಬಳಿಯೂ ಕೆಲಸ ಮಾಡದೆ ಯೂಟ್ಯೂಬ್ ಮೂಲಕ ನಿರ್ದೇಶನದ ಪಟ್ಟನ್ನ ತಿಳಿದುಕೊಂಡು ಚೇತನ್ ಜೋಡಿದಾರ್ ಅವರು ಮೊದಲ ಬಾರಿ ಪಕ್ಕಾ ಮನರಂಜನಾತ್ಮಕ ಚಿತ್ರವನ್ನ ನಿರ್ದೇಶನ ಮಾಡಿದ್ದಾರೆ. ಸಂಗೀತವನ್ನ DM Uday Kumar, choreographer ಹಾಗೂ ಸಹ ನಿರ್ದೇಶನವನ್ನ ವೈಷ್ಣವಿ ಸತ್ಯನಾರಾಯಣ್, ಛಾಯಾಗ್ರಹಣ ರಾಜೀವ್ ಗಣೇಶ್, ಸಂಕಲನ ಹರಿಪರಂ. ತಾರಾಗಣದಲ್ಲಿ ಇಮ್ರಾನ್ ಪಾಷಾ, ವೈಸಿರಿ ಕೆ ಗೌಡ, ರಕ್ಷಾರಾಮ್, ಕೆ ಚೇತನ್ ಜೋಡಿದಾರ್, ಶ್ರೀ ಯಕ್ಷಿಫ್, ಪ್ರಭಾಕರ್ ರಾವ್, ನವೀನ್ ಕುಮಾರ್, ಸಂಪತ್ ಕುಮಾರ್ ಹಾಗೂ ಅಶ್ವಿನಿ ಶ್ರೀನಿವಾಸ್ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಅನ್ನ ಹೇಳೋಣ. ಮುಂದಿನ ಸಿನಿಮಾ ನೀವು ನೋಡೋದಾದ್ರೆ ಅವನಿರಬೇಕಿತ್ತು ಅನ್ನುವಂಥದ್ದು. ಒಂದು ವಿಚಿತ್ರವಾದ ಟೈಟಲ್ ಅಂತ ನಿಮಗೆ ಅನ್ನಿಸ್ಬೋದು. ಇದೊಂದು ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ. ವಿಭಿನ್ನ ಟೈಟಲ್ ಇರುವಂಥ ಈ ಸಿನಿಮಾದ ಟ್ರೈಲರ್ ಆರಂಭ ಆಗದೆ ಕ್ಲೋಸ್ ಆಗಿರೋ ಅಕೌಂಟ್ಗೆ ಲೋನ್ ಸ್ಯಾಂಕ್ಷನ್ ಆಗಿದೆಯಾ, ನನ್ನ ಹೆಸರು ದೇವ್, ನನ್ನನ್ನು ನಾನೇ ಹುಡುಕ್ತಾ ಇದ್ದೀನಿ ಅನ್ನೋ ಡೈಲಾಗ್ಗಳಿಂದ ಕಳೆದು ಹೋಗಿರೋರನ್ನ ಕಳೆದು ಹೋದವರೇ ಹುಡುಕೋದು ಅಂದ್ರೇನು, ಆ ವ್ಯಕ್ತಿಯ ನಿಗೂಢ ಹಿನ್ನೆಲೆ ಏನು, ಇದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದ್ರೆ ಸಿನಿಮಾ ಮಂದಿರಕ್ಕೆ ಹೋಗಿ ಈ ಸಿನಿಮಾವನ್ನ ನೀವು ನೋಡಬೇಕು. ನಾವಿಕಾ ಸಿನೆ ಪ್ರೊಡಕ್ಷನ್ ಅಡಿಯಲ್ಲಿ ಮುರಳಿ ಬಿಟಿ ನಿರ್ಮಾಣ ಮಾಡಿದ್ದಾರೆ. ಅಶೋಕ್ ಸಾಮ್ರಾಟ್ ಕಥೆ ಬರೆದು ನಿರ್ದೇಶನ ಮಾಡಿದ್ದಾರೆ. ಭರತ್ ಹಾಗೂ ಸೌಮ್ಯ ಮುಖ್ಯ ಪಾತ್ರದಲ್ಲಿದ್ದಾರೆ. ಹಂಸಲೇಖ ಅವರ ಶಿಷ್ಯ ಲೋಕಿ ತವಸ್ಯ ಸಂಗೀತವನ್ನು ನೀಡಿದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕ ವಿಜಯ್ ಪ್ರಕಾಶ್ ಹಾಗೂ ಅರ್ಫಾಜ್ ಅವರ ಹಾಡುಗಳಿವೆ. ಛಾಯಾಗ್ರಹಣವನ್ನ ದೇವರಾಜ್ ಪೂಜಾರಿ ಹಾಗೂ ಪೃಥ್ವಿ ಮಾಲೂರ್, ಕೊರಿಯೋಗ್ರಾಫರ್ ಆಗಿ ರಾಹುಲ್ ರಘು, ತಾರಾಗಣದಲ್ಲಿ ಭರತ್ ಹಾಸನ್, ಸೌಮ್ಯ ಜಾನ್, ಪ್ರಶಾಂತ್ ಸಿದ್ದಿ, ಕಿರಣ್ ನಾಯಕ್, ಮಂಜುನಾಥ್, ಜಯಸಿಂಹ, MN Lakshmi, Basava Metri ಹಾಗೂ ದೇವಮ್ಮ ಅವರಿದ್ದಾರೆ. ಈ ಸಿನಿಮಾಗೂ ಕೂಡ ನಾವು ಬೆಸ್ಟ್ ಆಫ್ ಲಕ್ ಹೇಳೋಣ. ನೀವು ಕೂಡ ಈ ಸಿನಿಮಾವನ್ನ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಈಗ ಇನ್ನೊಂದು ವಿಷಯ ನಾನು ಹೇಳಿದೆ ನಿಮಗೆ 7+1 ಅಂತ, ಇಲ್ಲಿವರೆಗೂ 7 ಆಯ್ತು. ಆ +1 ಯಾವುದು ಅನ್ನೋದು ನೋಡಿ. ಹಳೆ ಕನ್ನಡ ಸಿನಿಮಾಗಳಿಗೆ ಮತ್ತೆ ಡಿಮ್ಯಾಂಡ್ ಬಂದಿದೆಯಾ ಅನ್ನಿಸ್ತಾ ಇದೆ. ಯಾಕೆಂದ್ರೆ ಇತ್ತೀಚೆಗೆ ಹಳೆ ಸಿನಿಮಾಗಳು ಮರು ಬಿಡುಗಡೆ ಆಗ್ತಾ ಇರೋದು ಹೆಚ್ಚಾಗ್ತಾ ಇದೆ. ಈಗ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಸಿನಿಮಾ ನಾನೊಬ್ಬ ಕಳ್ಳ ಈ ವಾರ ಜೂನ್ 26ಕ್ಕೆ ತೆರೆ ಕಾಣ್ತಾ ಇದೆ. ಡಾಕ್ಟರ್ ರಾಜ್ಕುಮಾರ್ ಅವರು ದ್ವಿಪಾತ್ರದಲ್ಲಿ ನಟಿಸಿರುವಂತಹ ಈ ನಾನೊಬ್ಬ ಕಳ್ಳ ಸಿನಿಮಾ, ರಾಶಿ ಬ್ರದರ್ಸ್ ನಿರ್ಮಾಣದ ಈ ಸಿನಿಮಾ 1979ರಲ್ಲಿ ಬಿಡುಗಡೆಯಾಗಿತ್ತು. ಈ ರಾಶಿ ಬ್ರದರ್ಸ್ ಯಾರು ಅಂದ್ರೆ ನಿಮಗೆ ನಟ ಶಿವರಾಮ್ ಗೊತ್ತಿರಬಹುದು. ನಟ ಶಿವರಾಮ್ ಹಾಗೂ ಅವರಣ್ಣ ರಾಮನಾಥನ್ ಇಬ್ಬರು ಸೇರ್ಕೊಂಡು ಒಂದು ಪ್ರೊಡಕ್ಷನ್ ಕಂಪನಿಯನ್ನು ಹುಟ್ಟಾಕ್ತಾರೆ. ಅದರ ಹೆಸರು ರಾಶಿ ಬ್ರದರ್ಸ್. ಗೆಜ್ಜೆ ಪೂಜೆ ಅಂತ ಹಲವಾರು ಸಿನಿಮಾಗಳು ಈ ಒಂದು ಪ್ರೊಡಕ್ಷನ್ನಿಂದ ಹೊರಗಡೆ ಬಂದಿದೆ. ದೊರೈ ಭಗವಾನ್ ನಿರ್ದೇಶನದ ಈ ನಾನೊಬ್ಬ ಕಳ್ಳ, ರಾಜನ್ ನಾಗೇಂದ್ರ ಸಂಗೀತವಿರುವ ಈ ಸಿನಿಮಾದಲ್ಲಿ ಅಷ್ಟೂ ಹಾಡುಗಳನ್ನ ಡಾಕ್ಟರ್ ರಾಜ್ಕುಮಾರ್ ಅವರೇ ಹಾಡಿದ್ದಾರೆ. ಚಿ ಉದಯಶಂಕರ್ ಸಾಹಿತ್ಯವನ್ನ ಬರೆದು Kanchana, Thoogudeep Srinivas, Shakti Prasad, Tiger Prabhakar, Rajananda, Dheerendra Gopal, Vajramuni, MS Sathya, Chi Udayashankar, KCN Chandru ಅಭಿನಯಿಸಿದ್ದಾರೆ. KCN Chandru ಬಗ್ಗೆ ಒಂದು ನಾವು ಎಪಿಸೋಡ್ ಕೂಡ ಮಾಡಿದ್ವಿ, ಅದನ್ನ ನೀವಿಲ್ಲಿ ನೆನೆಸ್ಕೋಬಹುದು, ಸ್ಮರಿಸ್ಕೋಬಹುದು. ಇವಿಷ್ಟು ಒಟ್ಟು 7 + 1 ಅಂದ್ರೆ 8 ಕನ್ನಡ ಸಿನಿಮಾಗಳು ಈ ವಾರ ಅಂದ್ರೆ ಜೂನ್ 27ಕ್ಕೆ ತೆರೆ ಕಾಣ್ತಾ ಇರೋದು. ಮುಂದಿನ ವಿಷಯಗಳಲ್ಲಿ ಬೇರೆ ಭಾಷೆಗಳ ಸಿನಿಮಾಗಳು ಯಾವ್ಯಾವ್ದು ತೆರೆ ಕಾಣ್ತಾ ಇದಾವೆ ಒಂದು ಬಾರಿ ನೋಡ್ಕೊಂಡು ಬರೋಣ. ಹಿಂದಿ ಸಿನಿಮಾಗಳು 4. ನಿಖಿತಾ ರಾಯ್ ಅನ್ನುವಂಥ ಹಾರರ್ ಮಿಸ್ಟ್ರಿ ಥ್ರಿಲ್ಲರ್ ಸಿನಿಮಾ ಈ ಬಾರಿ ತೆರೆ ಕಾಣ್ತಾ ಇದೆ. ಸೋನಾಕ್ಷಿ ಸಿನ್ಹಾ, ಪರೇಶ್ ರಾವಲ್, ಅರ್ಜುನ್ ರಾಮ್ಪಾಲ್ ಅವರು ಅಭಿನಯಿಸಿದ್ದಾರೆ. ಸೋನಾಕ್ಷಿ ಸಿನ್ಹಾ ಅವರ ಸಹೋದರ ಕುಶ್ ಸಿನ್ಹಾ ಈ ಒಂದು ಸಿನಿಮಾದ ನಿರ್ದೇಶನವನ್ನು ಮಾಡಿದ್ದಾರೆ. ಇನ್ನು ಹಾರರ್ ಮೈಥಾಲಜಿಕಲ್ ಥ್ರಿಲ್ಲರ್ ಸಿನಿಮಾ ಮಾ ಅನ್ನುವಂಥದ್ದು, action sports F1, well done CA Saheba ಅನ್ನುವಂಥದ್ದು, ನಫ್ರತೆ ಅನ್ನುವಂತಹ ಆಕ್ಷನ್ ರೊಮ್ಯಾಂಟಿಕ್ ಸಿನಿಮಾ, ಒಟ್ಟು 4 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು Telugu ನಲ್ಲಿ ಒಂದು ಸಿನಿಮಾ ತೆರೆ ಕಾಣ್ತಾ ಇದೆ, ಅದ್ರ ಹೆಸರು ಕಣ್ಣಪ್ಪ. ಮೂಲತಃ Telugu ಆದರೂ ಇದು ಕನ್ನಡ, ಹಿಂದಿ, Malayalam ಹಾಗೂ Tamil ಭಾಷೆಯಲ್ಲಿ ತೆರೆ ಕಾಣ್ತಾ ಇದೆ. ನಿಮಗೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬೇಡರ ಕಣ್ಣಪ್ಪ ಅನ್ನುವಂತಹ ಸಿನಿಮಾ ನೆನಪಿರ್ಬೋದು ಅಲ್ವೇ? ಇಲ್ಲಿ ಕೂಡ ಕಣ್ಣಪ್ಪ ಅಂದ್ರೆ ಅದೇ ಕಣ್ಣಪ್ಪನ ಕಥೆ. ಮುಖೇಶ್ ಕುಮಾರ್ ಸಿಂಗ್ ನಿರ್ದೇಶನದ ಈ ಸಿನಿಮಾದಲ್ಲಿ ಸೂಪರ್ ಸ್ಟಾರ್ಗಳ ದಂಡೇ ಇದೆ. ವಿಷ್ಣು ಮಂಚು ಕಣ್ಣಪ್ಪನ ಪಾತ್ರಧಾರಿಯಾದರೆ ಪ್ರಭಾಸ್, ಮೋಹನ್ ಬಾಬು, ಮೋಹನ್ ಲಾಲ್, ಅಕ್ಷಯ್ ಖನ್ನಾ, ಕಾಜೋಲ್ ಅಗರ್ವಾಲ್, ಬ್ರಹ್ಮಾನಂದ, ಮುಖೇಶ್ ಋಷಿ ಇವೆಲ್ಲರೂ ಕೂಡ ಅಭಿನಯಿಸಿದ್ದಾರೆ. ಇನ್ನು Tamil 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಮಾರ್ಗನ್ ಅನ್ನುವಂಥದ್ದು, ಸೆಂಟ್ರಲ್, ತಿರುಕುರಲ್ ಅನ್ನುವಂಥದ್ದು, ಲವ್ ಮ್ಯಾರೇಜ್ ಹಾಗೂ ಗುಡ್ ಡೇ, ಒಟ್ಟು 5 ಸಿನಿಮಾಗಳು ತೆರೆ ಕಾಣ್ತಾ ಇದ್ದಾವೆ. ಇನ್ನು Malayalam ನಲ್ಲಿ ಈ ಬಾರಿ ತೆರೆ ಕಾಣ್ತಾ ಇರುವಂತಹ ಸಿನಿಮಾಗಳು 2. ಮ್ಯೂಸಿಕಲ್ ಥ್ರಿಲ್ಲರ್ ಟ್ರಾವೆಲ್ ಇರುವಂತಹ ಕೂದಲ್ ಅನ್ನುವಂತಹ ಒಂದು cinema, JSK Janaki versus state of Kerala ಅನ್ನುವಂತಹ ಈ Malayalam ಆಕ್ಷನ್ ಥ್ರಿಲ್ಲರ್ ಸಿನಿಮಾ. ಇಂಗ್ಲಿಷ್ನಲ್ಲಿ ಒಟ್ಟು 2 ಸಿನಿಮಾಗಳು. Ninja clash in the land of snow ಅನ್ನುವಂತಹ ಸಿನಿಮಾ, ಇದು ಮೂಲತಃ ಜಪಾನೀಸ್ ಭಾಷೆಯಲ್ಲಿದ್ದು ಹಿಂದಿ ಹಾಗೂ ಇಂಗ್ಲಿಷ್ನಲ್ಲಿ ತೆರೆ ಕಾಣ್ತಾ ಇದೆ. M3 Gun 2.0 ಅನ್ನುವಂತಹ ಇಂಗ್ಲಿಷ್ ಸಿನಿಮಾ ಕೂಡ ತೆರೆ ಕಾಣ್ತಾ ಇದೆ. ಒಟ್ಟು ಇಲ್ಲಿಯವರೆಗೆ ಈ ವಾರ ಅಂದರೆ ಜೂನ್ 27ಕ್ಕೆ ತೆರೆ ಕಾಣ್ತಾ ಇರೋದು 22 ಸಿನಿಮಾಗಳು. ಇನ್ನು ಪ್ರಮುಖವಾದ ಒಂದು ಘಟ್ಟ ತೆರೆಮರೆಯ ರೋಚಕ ಕಥೆಗಳು. ಇದನ್ನು ಪ್ರಶ್ನೆಗಳ ಮೂಲಕ ನಾವು ಕೇಳಿ ಆ ಒಂದು ವಿಷಯವನ್ನ ತಿಳಿಸ್ತಾ ಹೋಗ್ತೀವಿ. ಈ ಪ್ರಶ್ನೆಗಳಿಗೆ ಉತ್ತರ ಹೇಳಿದವರಿಗೂ ಕೂಡ ನಾವು ರಿಯಲ್ ಮಾರ್ಕೆರ ವತಿಯಿಂದ ಗಿಫ್ಟನ್ನ ಅವರ ಮನೆಗೆ ಕೂಡ ತಲುಪಿಸ್ತೀವಿ. ಕಳೆದ ವಾರದ ಪ್ರಶ್ನೆ ಏನು ಅಂದರೆ, ಗಾಂಧಿ ಸಿನಿಮಾದ Telugu ಆವೃತ್ತಿಯಲ್ಲಿ ಗಾಂಧಿ ಪಾತ್ರಧಾರಿ ಬೆನ್ ಕಿಂಗ್ಸ್ಲೆ ಅವರ Telugu ಮಾತಿಗೆ ದನಿಯಾದವರು, ಅಂದರೆ ಡಬ್ಬಿಂಗ್ ಮಾಡಿದವರು ಯಾರು ಅಂತ ನೋಡಿ. ಈ ಒಂದು ಗಾಂಧಿ ಸಿನಿಮಾ 1982ರಲ್ಲಿ ತೆರೆ ಕಾಣುತ್ತೆ. ಇದರ Telugu ಆವೃತ್ತಿ ಗಾಂಧಿ ಪಾತ್ರಧಾರಿ ಬೆನ್ ಕಿಂಗ್ಸ್ಲೆ ಅವರ ಮಾತಿಗೆ ದನಿಯಾದವರು, ಅಂದರೆ ಡಬ್ಬಿಂಗ್ ಮಾಡಿದವರು ಬೇರಾರು ಅಲ್ಲ, ನಮ್ಮ ಶ್ರೀಪತಿ ಪಂಡಿತಾರಾಧ್ಯುಲು ಬಾಲಸುಬ್ರಹ್ಮಣ್ಯಂ, SP Balasubrahmanyam. Simply ಹೇಳಬೇಕು ಅಂದರೆ SPB ಅವರು. ಅರೆ, ಅವರು ಹಿನ್ನೆಲೆ ಸಂಗೀತಗಾರರಲ್ವಾ ಅಂತ ನೀವು ಕೇಳ್ಬೋದು. ಹೌದು, ಚಿತ್ರರಂಗದಲ್ಲಿ ಅವರ ಕೊಡುಗೆ ಅಪಾರ. ಬರೀ ಹಿನ್ನೆಲೆ ಗಾಯನ ಅಷ್ಟೇ ಅಲ್ಲ, ಸಾಕಷ್ಟು ಕೆಲಸಗಳನ್ನು ಮಾಡಿದ್ದಾರೆ, ಸಾಕಷ್ಟು ಕೊಡುಗೆಗಳನ್ನು ನಮ್ಮ ಚಿತ್ರರಂಗಕ್ಕೆ ನೀಡಿದ್ದಾರೆ. ಭಾರತದ ಕನ್ನಡ, Tamil, Telugu ಹೀಗೆ 16 ಭಾಷೆಗಳಲ್ಲಿ ಹಾಡಿದ್ದಾರೆ. ಹಾಡಿನ ಜೊತೆಗೆ ನಟನೆ, ಸಂಗೀತ ಸಂಯೋಜನೆ, ಚಲನಚಿತ್ರ ನಿರ್ಮಾಣ, ಧ್ವನಿದಾನ ಹಾಗೂ ಸಂಗೀತ ಕಾರ್ಯಕ್ರಮಗಳ ನಿರ್ವಹಣೆ ಮುಂತಾದವುಗಳು ಅವರು ನಿರಂತರವಾದ ಸಾಧನೆಯನ್ನ ಮಾಡಿದವರು. SPB ಅವರು ಆಗಿನ ಆಂಧ್ರ ಪ್ರದೇಶದ ಚಿತ್ತೂರಿನ ಕನಟಮ್ಮಪೇಟ ಎನ್ನುವಂಥದ್ರಲ್ಲಿ 4 ಜೂನ್ 1946ರಲ್ಲಿ ಜನಿಸಿದವರು. ಸಂಪ್ರದಾಯಸ್ಥ ಕುಟುಂಬ. ತಂದೆ SP Sambamurthy, ತಾಯಿ ಶಕುಂತಳಮ್ಮ. ಇಬ್ಬರು ಸಹೋದರರು. ಹೆಸರಾಂತ ಗಾಯಕಿ SP Shailaja ಸೇರಿದಂತೆ 5 ಸಹೋದರಿಯರು. ಅವರ ಮಗ SP Charan ಕೂಡ ದಕ್ಷಿಣ ಭಾರತದ ಗಾಯಕ, ನಟ ಹಾಗೂ ನಿರ್ಮಾಪಕರಾಗಿದ್ದಾರೆ. ಹರಿಕತೆ ಹೇಳ್ತಾ ಇದ್ದಂತಹ ತಂದೆನೇ ಅವ್ರಿಗೆ ಹಾಡೋದಕ್ಕೆ ಪ್ರೇರಣೆ. ತುಂಬ ಎಳೆಯ ವಯಸ್ಸಿನಲ್ಲಿ ಸಂಗೀತದ ಬಗ್ಗೆ ತುಂಬ ಒಲವಿತ್ತು. ಅನಂತಪುರದ JNTU college of ಇಂಜಿನಿಯರಿಂಗ್ನಲ್ಲಿ ಇಂಜಿನಿಯರಿಂಗ್ಗೋಸ್ಕರ ದಾಖಲಾಗ್ತಾರೆ. ಇಂಜಿನಿಯರಿಂಗ್ ಪದವಿ ಪಡೆದು ಸರ್ಕಾರಿ ಕೆಲಸ ಸೇರಬೇಕು ಅನ್ನೋದು ಅವ್ರ ತಂದೆ ಆಸೆ. ಟೈಫಾಯ್ಡ್ನಿಂದಾಗಿ ಕಲಿಕೆಯನ್ನು ಮುಂದುವರಿಸಲಿಕ್ಕೆ ಆಗಲಿಲ್ಲ. ಕಲಿಯುವಾಗಲೂ ಕೂಡ ಕಾಲೇಜಿನಲ್ಲಿ ಹಾಡಿನ ಸ್ಪರ್ಧೆಗಳಲ್ಲಿ ಜಯಿಸಿದವರು. ಒಂದು ಸ್ಪರ್ಧೆಯಲ್ಲಿ SP Kodandapani ಹಾಗೂ ಘಂಟಸಾಲ ತೀರ್ಪುಕಾರರಾಗಿ ಬರ್ತಾರೆ. ಆ ಸಮಯದಲ್ಲಿ SPಗೆ ಕೋದಂಡಪಾಣಿಯವರು ಗುರುಗಳಾಗಿ ಸಿಕ್ಕರು. ಗುರುಗಳಾದ ಕೋದಂಡಪಾಣಿ ಅವರಿಂದ 1966ರಲ್ಲಿ ಶ್ರೀ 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 ಮರ್ಯಾದ ರಾಮಣ್ಣ ಸಿನಿಮಾದ ಏಮಿ ಏವೆಂತ ಮೋಹಮು ಅನ್ನುವಂಥ ಒಂದು ಹಾಡನ್ನ ಹಾಡ್ತಾರೆ. ಅದು ಅವರ ಮೊಟ್ಟ ಮೊದಲ ಹಾಡು. ಈ ಹಾಡಿನ ಮೂಲಕ ಅವರು ತಮ್ಮ ಪಯಣವನ್ನ ಚಿತ್ರರಂಗದಲ್ಲಿ ಶುರು ಮಾಡ್ತಾರೆ. Telugu ಭಾಷೆಯ ನಂತರ ಅವರ ಮೊದಲ ಹಾಡು ಧ್ವನಿ ಮುದ್ರಣವಾದದ್ದು ಕನ್ನಡದಲ್ಲಿ ನಕ್ಕರೆ ಅದೇ ಸರ್ಗ ಸಿನಿಮಾ ಮೂಲಕ.
SPB ಅವರು ಸಂಗೀತ ತಂಡ ನಡೆಸ್ತಾ ಇದ್ರು. ಅದರಲ್ಲಿ ಸಂಗೀತ ಮಾಂತ್ರಿಕ ಇಳೆಯರಾಜ ಗಿಟಾರ್ ಹಾಗೂ ಇತರೆ ವಾದ್ಯಗಳನ್ನು ನುಡಿಸ್ತಾ ಇದ್ರು. ಇಳೆಯರಾಜ ಅವರೊಂದಿಗಿನ ಸಂಗೀತ ಪಯಣ ಹಲವು ವರ್ಷಗಳವರೆಗೆ ಸಾಗಿತ್ತು. GK Venkatesh, Rangarao, Rajan Nagendra, Hamsalekha, Keeravani, Laxmikant Pyarelal, Upendra Kumar, Ram Lakhan, AR Rahman ಹೀಗೆ ಹಲವಾರು ಸಂಗೀತ ನಿರ್ದೇಶಕರ ಹಾಡುಗಳಿಗೆ ಇವರು ದನಿಯಾಗಿದ್ದಾರೆ. SPB ಅವರ ವಿಶೇಷ ದಾಖಲೆ ಸೃಷ್ಟಿಯಾದದ್ದು ಕನ್ನಡದಲ್ಲಿ ಅನ್ನೋದು ಹೆಮ್ಮೆಯ ವಿಷಯ. ಒಂದೇ ದಿನದಲ್ಲಿ ಕನ್ನಡ ಸಂಗೀತ ನಿರ್ದೇಶಕ ಉಪೇಂದ್ರ ಕುಮಾರ್ ಅವರು ಸಂಯೋಜಿಸಿದ 21 ಹಾಡುಗಳನ್ನು ಕೇವಲ 12 ಗಂಟೆಯಲ್ಲಿ ಅವರು ಹಾಡಿದ್ರು ಹಾಗೂ ಧ್ವನಿ ಮುದ್ರಣ ಕೂಡ ಮಾಡಿದ್ರು. ತಮಿಳಿನಲ್ಲಿಯೂ ಕೂಡ ಒಂದೇ ದಿನದಲ್ಲಿ 19, ಹಿಂದಿಯಲ್ಲಿ 16 ಹಾಡುಗಳನ್ನ ಧ್ವನಿ ಮುದ್ರಣ ಮಾಡಿದ್ದು SPB ಅವರ ದಾಖಲೆಗಳು. ವರ್ಷಕ್ಕೆ ಸರಾಸರಿ 930 ಹಾಡುಗಳಂತೆ ಅವರು 40,000ಕ್ಕೂ ಅಧಿಕ ಹಾಡುಗಳನ್ನು ಹಾಡಿದ್ದು ದಾಖಲೆನೇ ಸರಿ. ಅದರಲ್ಲಿಯೂ ಎಷ್ಟೊಂದು ಭಾಷೆಯಲ್ಲಿ ಹಾಡಿ ದಾಖಲೆ ಮಾಡೋದು ಹೆಮ್ಮೆ ವಿಷಯ. ಭಾರತದ 4 ವಿಭಿನ್ನ ಭಾಷೆಗಳಿಗೆ 6 ರಾಷ್ಟ್ರ ಪ್ರಶಸ್ತಿ ಪಡೆದ ಅಪರೂಪದ ಗಾಯಕ SPB ಅವರು. Telugu ಭಾಷೆಯ ಶಂಕರಾಭರಣಂ, ಸಾಗರ ಸಂಗಮಂ ಹಾಗೂ ರುದ್ರವೀಣಾ ಸಿನಿಮಾದ ಹಾಡುಗಳಿಗೆ, ಕನ್ನಡದಲ್ಲಿ ಸಂಗೀತ ಸಾಗರ, ಪಂಚಾಕ್ಷರಿ ಗವಾಯಿ ಸಿನಿಮಾ, ತಮಿಳಿನಲ್ಲಿ ಮಿಸ್ಸಾರ ಕನವು ಮತ್ತು ಹಿಂದಿಯಲ್ಲಿ ಏಕ್ ದೂಜೆ ಕೆಲಿಯೆ ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ಪಡೆದಿದ್ದಾರೆ. 5 ಬಾರಿ ಫಿಲಂಫೇರ್ ಪ್ರಶಸ್ತಿ, 25 ನಂದಿ ಪ್ರಶಸ್ತಿಗಳು, 2001ರಲ್ಲಿ ಪದ್ಮಶ್ರೀ ಹಾಗೂ 2011ರಲ್ಲಿ ಪದ್ಮಭೂಷಣ ಪ್ರಶಸ್ತಿಗಳು SPB ಅವರ ಸಾಧನೆಯ ಗರಿಗಳು. ಗಾಯಕರಷ್ಟೇ ಅಲ್ಲ, ಕನ್ನಡ, Telugu, Tamil ಹಾಗೂ ಹಿಂದಿಯಲ್ಲಿ ಸಂಗೀತ ನಿರ್ದೇಶನ ಕೂಡ ಮಾಡಿದ್ದಾರೆ. 3 ಭಾಷೆಯ 72 ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಕನ್ನಡದ ಮುದ್ದಿನ ಮಾವ ಸಿನಿಮಾದಲ್ಲಿ ಶಶಿಕುಮಾರ್ ಜೊತೆ ನಟಿಸಿದ ಅವರ ಮುಗ್ಧ ಮಾವನ ಅಭಿನಯವನ್ನ ಮರೆಯಲಾದೀತೆ. ವಿಷ್ಣುವರ್ಧನ್ ಜೊತೆ ಮುತ್ತಿನಹಾರ, ಶ್ರೀನಾಥ್ ಜೊತೆ ಮಾನಸ ಸರೋವರ, ಅಂಬರೀಷ್ ಜೊತೆ ಕಾಡಿನ ಬೆಂಕಿ ಕನ್ನಡದ ಸಿನಿಮಾಗಳಲ್ಲಿ ಅವರು ನಟಿಸಿದ್ದಾರೆ. ದಕ್ಷಿಣ ಭಾರತದ 4 ಭಾಷೆಗಳಲ್ಲಿಯೂ ಕೂಡ ಅವರು ಮಾತನಾಡಬಲ್ಲರು. ಕನ್ನಡದಲ್ಲಿ ನಡೆಸಿಕೊಡ್ತಾ ಇದ್ದಂತಹ ಎದೆ ತುಂಬಿ ಹಾಡಿದನು, Telugu ಭಾಷೆಯಲ್ಲಿ ಪಾಡುತ್ತಾ ತೀಯಗ ಕಾರ್ಯಕ್ರಮಗಳು ಜನರ ಮೆಚ್ಚುಗೆಯನ್ನು ಗಳಿಸಿದ್ವು. ರಜನಿಕಾಂತ್, ಕಮಲ್ ಹಾಸನ್, ಸಲ್ಮಾನ್ ಖಾನ್, ಗಿರೀಶ್ ಕಾರ್ನಾಡ್, ಜೆಮಿನಿ ಗಣೇಶನ್, ರಘುವರನ್, ಕಾರ್ತಿಕ್ ಹೀಗೆ ಮುಂತಾದ ನಟರಿಗೆ ಕಂಠದಾನವನ್ನು ಕೂಡ ಮಾಡಿದ್ದಾರೆ. ಅಂದರೆ ಡಬ್ಬಿಂಗ್ ಅಲ್ಲಿ ಅವರ ಮಾತಿಗೆ ಇವರು ಧ್ವನಿಯಾಗಿದ್ದಾರೆ. ಹಾವಿನ ದ್ವೇಷ 12 ವರ್ಷ ಅಂತ SP ಹಾಡಿದಾಗ ವಿಷ್ಣುವರ್ಧನ್ ರಾಮಾಚಾರ್ಯ ಆಗ್ಬಿಟ್ರು. ಸ್ನೇಹದ ಕಡಲಲ್ಲಿ ಅಂತ ಹಾಡಿದಾಗ ಶ್ರೀನಾಥ್ ಗರಿಗೆದ್ರು ಬಿಟ್ರು. ಎಲ್ಲಿರುವೆ ಮನವ ಕಾಡುವ ರೂಪಸಿಯೇ ಅಂದಾಗ ಅನಂತ್ನಾಗ್ ಆಕಾಶಕ್ಕೆ ಹಾರದ್ರು. ನಲಿವ ಗುಲಾಬಿ ಹೂವೆ ಅಂದಾಗ ಶಂಕರ್ನಾಗ್ ಭಾವಸ್ಥರಾದ್ರು. 70-80ರ ದಶಕದಿಂದ 2000ದ ದಶಕದವರೆಗೆ ಬಹುತೇಕ ಹೀರೋಗಳ ಅಂತರ್ಧ್ವನಿಯ ಶಕ್ತಿ ಬಾಲು ಅವರದ್ದು. ಅವರ ಧ್ವನಿಯ ಮೋಡಿ MGR, Shivaji Ganesan, NT Ramarao, Rajkumar, Akkineni ಅಂತಹ ಹಿರಿಯರಿಗೆ ಕೂಡ ಆಗಾಗ ಎಣುಕಿತ್ತು. ಹಿಂದಿಯಲ್ಲಿ ಏಕ್ ದುಜೆ ಕೆ ಲಿಯೆ ಬಂದಾಗ ಬಾಲು ಹಿಂದಿ ಚಿತ್ರರಂಗವನ್ನ ತಮ್ಮ ಮೋಡಿಗೆ ಸೆಳೆದುಕೊಂಡರು. ಸಾಜನ್, ಮೈನೆ ಪ್ಯಾರ್ ಕಿಯಾ ಮುಂತಾದ ಚಿತ್ರಗಳು ಬಂದಾಗ ರಫಿ ಕಿಶೋರ್ ಅವರನ್ನ ಕಳೆದುಕೊಂಡು ಕಂಗಾಲಾಗಿದ್ದ ಹಿಂದಿ ಚಿತ್ರಕ್ಕೆ ಬಾಲು ಬೆನ್ನೆಲುಬಾಗಿದ್ರು. ಕೊರೋನಾ ವೈರಾಣು ದಾಳಿಗೆ ತುತ್ತಾಗಿದ್ದ ಅವರ ಆರೋಗ್ಯ ಕೆಲ ದಿನಗಳಿಂದ ತೀವ್ರವಾಗಿ ಹದಗೆಟ್ಟಿದ್ದು ಶ್ವಾಸಕೋಶಕ್ಕೆ ಗಂಭೀರವಾದ ಹಾನಿಯಾಗಿತ್ತು. ಚೆನ್ನೈನ MGM ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಿಸದೆ 25 ಸೆಪ್ಟೆಂಬರ್ 2020ರಂದು ನಮ್ಮನ್ನ ಅಗಲಿದರು. ಕನ್ನಡದಲ್ಲಿ ಪುನೀತ್ ರಾಜ್ಕುಮಾರ್ ಅಭಿನಯಕ್ಕೆ ಮೊದಲ ಬಾರಿ ಮಾಯಾಬಜಾರ್ ಸಿನಿಮಾದ ಹಾಡಿನ ಶೀರ್ಷಿಕೆ ಗೀತೆ SPB ಅವರ ಕನ್ನಡದ ಕೊನೆಯ ಹಾಡಾಯಿತು. ಸದಾ ನೆನಪಿನ ಆಳದಲ್ಲಿ ಮೆಲುಕು ಹಾಕುವಂತಹ ಹಾಡುಗಳನ್ನು ನೀಡಿದ SPB ಅವರ ಅನುಪಸ್ಥಿತಿ ಚಿತ್ರರಂಗವನ್ನು ಕಾಡಿದೆ. ಆದರೆ ಅದರ ಅಗಲುವಿಕೆಯ ಮಧ್ಯೆಯೂ ಕೂಡ ಹಾಡುಗಳು ಎಂದೆಂದಿಗೂ ಅವರನ್ನ ನಮ್ಮಲ್ಲಿ ಜೀವಂತವಾಗಿರಿಸಿವೆ ಅಲ್ವೇ? ಇದು SPB ಅವರ ಬಗ್ಗೆ ಆಯಿತು. ಇನ್ನು ಈ ವಾರದ ಪ್ರಶ್ನೆ ಏನು ಅಂದರೆ, ಕನ್ನಡದ ಹೆಸರಾಂತ ನಟರೊಬ್ಬರ ಮೂಲ ಹೆಸರು ಮಳವಳ್ಳಿ ಹುಚ್ಚೇಗೌಡ ಅಮರ್ನಾಥ್. ಸಿನಿಮಾ ರಂಗದಲ್ಲಿ ಅವ್ರ ಹೆಸರು ಏನು ಅಂತ ಈ ಪ್ರಶ್ನೆಗೆ ಉತ್ತರವನ್ನ ನೀವು ಕಾಮೆಂಟ್ ಮೂಲಕ ತಿಳಿಸಿ. FMC ವತಿಯಿಂದ ಪ್ರತಿ ವಾರ ನಾವು ಈ ಎಲ್ಲ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೀವಿ. Let's talk with Bhavana ಆಗಿರ್ಬೋದು, ಕಾಕಾ ಜೊತೆ ವಾರದ ಸಿನಿಮಾ ಆಗಿರ್ಬೋದು, ಇವೆಲ್ಲವನ್ನ ನಾವು ಮಾಡುವುದು ಚಿತ್ರರಂಗದ ಉಳಿಪೆಗಾಗಿ ಹಾಗೂ ಚಿತ್ರರಂಗದಲ್ಲಿ ನಾವು ಎಲ್ಲರನ್ನ, ಎಲ್ಲ ಸಿನಿಮಾಗಳನ್ನು ತೆಗೆದುಕೊಂಡು ಒಟ್ಟಾಗಿ ಹೋಗುವುದಕ್ಕಾಗಿ. ಹಾಗಾಗಿ ಪ್ರತಿ ವಾರ ನಿಮಗೆ ವಿಶೇಷ ವಿಷಯಗಳು, ತೆರೆಮರೆಯ ವಿಷಯಗಳು, ಅದರ ಜೊತೆಗೆ ಈ ನಮ್ಮ ವಾರದಲ್ಲಿ ಯಾವ ಯಾವ ಸಿನಿಮಾ ತೆರೆ ಕಾಣ್ತಾ ಇದ್ದಾವೆ ಅನ್ನೋದ್ರ ಬಗ್ಗೆನೂ ಮಾತಾಡ್ತೀನಿ. ಮುಂದಿನ ವಾರ ಮತ್ತೆ ನಿಮಗೆ ಹಲವಾರು ವಿಷಯಗಳನ್ನು ತಿಳಿಸಿ, ವಿಷಯಗಳ ಜೊತೆಗೆ ಸಿನಿಮಾ ತೆರೆ ಕಾಣುವ ವಿಷಯವನ್ನು ತಿಳಿಸ್ತೀನಿ ಅಂತ ಹೇಳ್ತಾ ಈ ವಾರ ನಮಸ್ಕಾರ. ಮುಂದಿನ ವಾರ ಮತ್ತೆ ಬರ್ತೀನಿ.